Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಆಗ್ರಾದಲ್ಲಿ ಸಿಕಂದ್ರಾ ಫೋರ್ಟ್ ಮತ್ತು ಆಗ್ರಾ ಫೋರ್ಟ್ ಎಲ್ಲ ನೋಡಿಬಿಟ್ಟು ಈಗ ನಾವು ತಾಜ್ ಮಹಲ್ಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಬ್ಯಾಟ್ರಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಈ ಕಡೆಗೆ ನೋಡಿ, ಇಲ್ಲಿ ಎಲ್ಲ ಬಂದಿದ್ದೀವಿ ಈಗ ನಾವಿಲ್ಲಿ. ಮತ್ತು ಎಷ್ಟು ಫೋಟೋ ಎಲ್ಲ ಅಲೋ ಇದೆ, ವಿಡಿಯೋ ಅಲೋ ಇದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಮೈಕ್ ತೊಗೊಂಡೋಗಿದ್ದೆ, ಬಟ್ ಅದನ್ನು ಕೂಡ ಅವರು ಸೆಕ್ಯೂರಿಟಿ ಪರ್ಪಸಲ್ಲೇ ಇಟ್ಕೊಂಡ್ರು, ಆಮೇಲೆ ಕೊಡ್ತೀವಿ, ಆಮೇಲೆ ಕಲೆಕ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಹೆಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾನು ಆಗ್ರಾದಲ್ಲಿರುವಂಥ Taj Mahal ಹತ್ರ ಬಂದಿದ್ದೀನಿ. ಬಟ್ ಕೆಲವು ಕಡೆ, ಸುಮಾರಷ್ಟು ಕಡೆ ಮೊಬೈಲ್ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಆಗ್ರಾದಲ್ಲಿ ಕೆಲವೊಂದು ಫೋರ್ಟ್, ಆಗ್ರಾ ಫೋರ್ಟ್ ಮತ್ತು ಉತ್ತರ ಪ್ರದೇಶದಲ್ಲಿರುವಂಥ ಎಲ್ಲ ಮಥುರಾ ಇದು ಎಲ್ಲದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇಲ್ಲೂ ಅಷ್ಟೇ ಗೈಡನ್ನು ತಗೊಂಡಿದ್ದೀವಿ, ಇಲ್ಲಿ ಏನೇನೆಲ್ಲ ಇನ್ಫಾರ್ಮೇಷನ್ ಇದೆ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ. ಈಗ ನೀವು ನೋಡ್ತಾ ಇರೋದು Taj Mahal ಮೇನ್ ಗೇಟ್ ಇದು. ಇದಕ್ಕೆ ರಾಯಲ್ ಗೇಟ್ ಅಂತ ಕೂಡ ಹೇಳ್ತಾರೆ. ಅದು ಹೇಗೆ ಕಟ್ಟಿದ್ರು ಹೇಳೋದನ್ನೆಲ್ಲ, ಎಷ್ಟು ವರ್ಷ ತಗೊಂಡ್ರು ಹೇಳೋದನ್ನೆಲ್ಲ ನಮ್ಮ ಗೈಡ್ ಇನ್ನು ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ.
Shahjahan second wife or the three Now you have a doubt how many wives Shahjahan? And it is one of the most important gate of this building is the royal gate. Why it is called royal? Because height of this gate is top to bottom 105 feet. There is a calligraphy taken from Holy Book of Quran, written by artist Amanat Khan. That time he was coming from Iran. Just look at the top, white dome 11 front, 11 back side. It was a significant Taj Mahal was complete in period of 22 years. Because that time in India there is no calculator, no calendar. 1 year for 1 year and 20,000 workers. These are the room for that time built for artist room, total room 210. But when Taj Mahal was completed in 1653, it was a shopping center of Taj Mughals.
नहीं, ये लोग हिंदी फिल्में, वेब सीरीज देख देख के हिंदी ज्यादा बोलते हैं।
ವಾವ್, ನೋಡಿ ಫ್ರೆಂಡ್ಸ್, ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾಗಿರುವಂಥ Taj Mahal ಗೆ ಇವತ್ತು ನಾವು ಬಂದಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದರೆ ತುಂಬ ದಿನದಿಂದ ನಮಗೆ Taj Mahal ನೋಡಬೇಕಂತ ಇತ್ತು. ಮತ್ತು ಇದ್ರ ಕೆಲವಷ್ಟು ಹಿಸ್ಟ್ರಿ ಅಂತೂ ಗೊತ್ತೇ ಇರುತ್ತೆ ಮಾಮೂಲಾಗಿ ಎಲ್ಲ. ಇದು ಶಹಜಾನು ತನ್ನ ಹೆಂಡತಿ ಮಮ್ತಾಜಳಿಗೋಸ್ಕರ ಕಟ್ಟಿರುವಂತಹ ಒಂದು ಗೋರಿ ಇದು. ಇದನ್ನು ಕಟ್ಟೋದಕ್ಕೆ 21 ವರ್ಷ ಬೇಕಾಯ್ತಂತೆ. ಸೊ ತುಂಬಾ ಚೆನ್ನಾಗಿದೆ, ಲೈಫಲ್ಲಿ ಒಂದು ಸಾರಿ ನೋಡಬೇಕು ಇದನ್ನು. ಮತ್ತು ನಾವು ಅವತ್ತು ಹೋದಾಗ ತುಂಬ ಅಂದರೆ ತುಂಬ ಗಾಳಿ ಇತ್ತು. ಅವತ್ತೇ ಮೌಸಮ್ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ರು ಅವರು. ಸೊ ಮಳೆ ಬಂದ್ಬಿಡುತ್ತೇನೋ ಅಂತ ಅಂದ್ಕೊಳ್ತಾ ಇದ್ವಿ. ಹಾಗೆ ನಾವು ಅಲ್ಲಿ ಫೋಟೋಶೂಟ್ ಕೂಡ ಮಾಡಿಸ್ಕೊಂಡ್ವಿ.
You like this? Sunglass लेना, sunglass.
ಹಾಂ ಹಾಂ, ಆಯ್ತು ಆಯ್ತು,
You like this? Just look. One minute.
Super.
ಇನ್ನೊಂದು ಬೇಕು.
Yeah, very good. Just look.
ನೋಡಿ.
ठीक है, बच्चों को चेक कराओ, फोटो चेक कराओ बच्चों को।
ತೋರ್ಸು ಒಳ್ಳೆ ಪಟ್ಟು.
Very good. Just look. 1 2 थोड़ा स्पेस में जाओ, दूर दूर हो जाओ सब लोग। हो गया हो गया हो गया हो गया हो गया।
हो गया
सर आप इधर आइए, हाथ पकड़ो बच्चे, बड़ा भाई का हाथ पकड़ो। 1 2 3, कमिंग कमिंग।
मजा।
अभी घूम जाओ, पीछे घूम जाओ, हाथ चेंज करो, हाथों को चेंज कर लो।
कैसे
हाँ इधर उधर फेस इधर करो।
ऐसे ऐसे। ನೋಡಿದ್ರಿ ಅಲ್ವಾ, ನಾವು ಫೋಟೋ ಶೂಟ್ ಮಾಡಿಸ್ಕೊಂಡು ಬಂದ್ವಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಫೋಟೋಕ್ಕೆಲ್ಲ ಎಷ್ಟು ಕೊಟ್ವಿ ಮತ್ತು ಇಮ್ಮಿಡಿಯೇಟಾಗಿ ಅವರು ಕೊಡ್ತಾಯಿದ್ರು, ಅದನ್ನೆಲ್ಲ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಹಾಗೆ ಈಗ ನಾವು ಪುನಃ ಮುಂದೆ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ಮತ್ತೇನಂದರೆ ಇನ್ನು ಮುಂದೆ ನಾನು ಡೆಲ್ಲಿ ಮತ್ತು ಕಾಶ್ಮೀರ್ ವ್ಲಾಗ್ಸ್ಗಳನ್ನು ಕೂಡ ಹಾಕ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ನಾವು ಒಂದಷ್ಟು ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡು ಫೋಟೋ ಸೆಷನ್ ಮಾಡಿಸ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಮಳೆ ಬರೋ ಥರ ಇದೆ, ಫುಲ್ ಅಂದರೆ ಫುಲ್ ಗಾಳಿ ಇದೆ. ವೆದರ್ ಇವತ್ತೇ ಚೇಂಜ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ ಅವರು. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಗಾಳಿ ಅಂದರೆ ಕಣ್ಣು ಬಿಡೋಕ್ಕೆ ಆಗ್ತಾ ಇಲ್ಲ ನಮಗೆ, ಅಷ್ಟೊಂದು ಗಾಳಿ ಫ್ರೆಂಡ್ಸ್. ಮತ್ತು ಇವಾಗ ಅವರು ಇನ್ನೊಂದು ಅವರಲ್ಲಿ ನಮಗೆ ಫೋಟೋಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು 3000 ರುಪೀಸ್ಗೆ 40 ಫೋಟೋಸನ್ನು ಮಾಡಿಸ್ಕೊಳ್ತಾ ಇದ್ದೀವಿ. ಈಗ Taj Mahal ಒಳಗಡೆ ಹೋಗೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಒಬ್ಬರಿಗೆ 200 ಅಂತೆ. ಸೊ Taj Mahal ಇನ ಮೇಲ್ಗಡೆ ಎಲ್ಲ ನೀವು ನೋಡ್ತೀರಿ ಅಂತ ಆದರೆ, ಇಲ್ಲ ಅಂದರೆ ಹೊರಗಡೆಗಷ್ಟೇ ನೀವು ನೋಡ್ಕೊಂಡು ಬರ್ಬೋದು.
ಹೇಳ್ದಲ್ಲ ಬೆಳಗ್ಗೆ ಮಣ್ಣು ಇದು ಬೆಲ್ಲ ಎಲ್ಲ ಹಾಕಿ.
ಬೆಲ್ಲ.
ಬೆಲ್ಲ ಅಂಟಿಲ್ಲಿ ಅಂಟಿರ್ತಿಲ್ಲ ಎಷ್ಟು.
ಅಲ್ಲ, ಬೆಲ್ಲ ಹಾಕೊಂಡು ಇಷ್ಟೇ ಇರ್ತದೆ ಗಟ್ಟಿ.
ಅಲ್ಲ, ಅದು ಒಂದ ಅಲ್ಲ, ಕಲ್ಲು ಮಣ್ಣು. ಸುಷ್ಮಾ ಚಪ್ಪಲ್ ಬಿಚ್ಚು, ಚಪ್ಪಲ್ ಹಾಕೊಂಡು
ಈಗ ನೋಡಿ ಫ್ರೆಂಡ್ಸ್, ಈ ರೀತಿ ಕವರ್ ಸಿಗುತ್ತೆ. ನಾವು ತಾಜ್ ಮಹಲ್ಗೆ ಒಳಗಡೆ ಹೋಗುವಾಗ ಈ ರೀತಿ ಕವರ್ ಕೊಡ್ತಾರೆ ನಮ್ಮ ಚಪ್ಪಲಿಗಳಿಗೆ ಹಾಕೊಳ್ಳೋದಕ್ಕೆ ಅಂತ. 10 ರುಪೀಸ್ಗೆ ಒಂದು ಕವರ್. ಸೊ ಈ ರೀತಿ ನಾವು ಚಪ್ಪಲಿಗೆ ಹಾಕ್ಕೊಂಡು ಒಳಗಡೆ ಹೋಗ್ಬೇಕು.
ತಡಿ, ಅಮ್ಮ ಹಾಕ್ಕೊಡ್ತದೆ ತಡಿ. ಅಷ್ಟೇ.
मुसलमान बुर्ज देखा ना वहाँ पे, वहीं कैपिटल वो था। देखिए काला Taj Mahal कहाँ बनना था, तो बन नहीं पाया, तो 20,000 मजदूर बेरोजगार हो गया। तो वह शाहजहाँ के बेटे के पास गया, तो शाहजहाँ के बेटे ने ये लैंड गिफ्ट कर दिया एग्रीकल्चर के लिए।
ಎಂತ
1983 में यूनेस्को ने Taj Mahal को वर्ल्ड हेरिटेज मॉन्यूमेंट अनाउंस करा। इंडियन गवर्नमेंट ने उसे मेहताब बाग अनाउंस कर दिया। हर फ्राइडे Taj Mahal बंद रहता है, किसी को दिखाना होता है ना, वहीं दिखाते हैं दीदी।
ಓಕೆ,
ये जमुना जी है। हिंदुस्तान में तीन नदी फेमस है, गंगा, जमुना, सरस्वती। तीनों को मिलन होता है इलाहाबाद में, उसे कहते हैं त्रिवेणी संगम।
ತ್ರಿವೇಣಿ ಸಂಗಮ್. ಹಾ,
या फोटो ले लीजिए आप।
ಕಾಲ Taj Mahal.
ಮತ್ತೆ ನೋಡಿ, ಇದು ಯಮುನಾ ನದಿ ತೀರದಲ್ಲಿ Taj Mahal ಇದೆ. ಮತ್ತೆ ನಾವು ಲಾಸ್ಟಲ್ಲಿ ಆಗ್ರಾದಲ್ಲಿ ಎಲ್ಲಿ ಶಾಪಿಂಗ್ ಮಾಡಿದ್ವಿ, ಏನೇನೆಲ್ಲ ತಗೊಂಡ್ವಿ, ಮತ್ತೆ ಯಾವ ಸ್ವೀಟ್ ಶಾಪ್ ಚೆನ್ನಾಗಿದೆ ಆಗ್ರಾದಲ್ಲಿ ಹೇಳ್ಬಿಟ್ಟೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ, ನಿಮಗೂ ಆಗ್ರಾಕ್ಕೆ ಹೋದಾಗ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಾವು ನೋಡಿ, ನಾವು ಒಳಗಡೆ ಎಲ್ಲ ಫುಲ್ಲು ನೋಡ್ಕೊಂಡು ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಕೆತ್ತನೆಗಳು, ಮತ್ತು ಫುಲ್ ತಂಪು, ಒಂಥರ ಅಷ್ಟು ತಂಪಾಗಿದೆ. ಈಗ ನೋಡಿ, ನಾವು ಇಲ್ಲೆಲ್ಲ ಓಡಾಡಿಕೊಂಡು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂತ ನೋಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ Taj Mahal ಹೇಗಿದೆ ಅಂತ. ಒಳಗಡೆ ಫೋಟೋ ಅಲೋ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಈ ಕಡೆಯಿಂದ ಅಷ್ಟೇ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಶಹಜಾನ್ ಮತ್ತು ಮಮ್ತಾಜ್ ಟೊಂಬ್ ಇದೆ ಇಲ್ಲಿ. ಫ್ರೆಂಡ್ಸ್, ನೀವು ಯಾರ್ಯಾರೆಲ್ಲ ತಾಜ್ ಮಹಲ್ಗೆ ಹೋಗಿದ್ರಿ, ಹೇಗೆ ಅನುಭವ ಆಗಿತ್ತು ನಿಮಗೆ ಹೇಳೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಈಗ ನೋಡಿ ಫ್ರೆಂಡ್ಸ್, ಫೈನಲಿ ನಾವು Taj Mahal ನ್ನು ನೋಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಆಮೇಲೆ ಡ್ರೈವರ್ ಹೇಳಿದ್ರು ನಮಗೆ ಮೀನಾ ಬಜಾರ್ ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗ್ಬೋದು ಹೇಳ್ಬಿಟ್ಟು. ಸೊ ಇಲ್ಲೂ ಎಲ್ಲ ಶಾಪಿಂಗೇ ಇದೆ. ನಾವು ಅಲ್ಲಿ ಆಮೇಲೆ ಮೀನಾ ಬಜಾರ್ಗೆ ಹೋಗಿರೋದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೀವು ಇಲ್ಲಿ ಸೈಡಲ್ಲೆಲ್ಲ ನೋಡ್ಬೋದು, ಫುಲ್ ಎಲ್ಲ ಶಾಪಿಂಗ್ ಮಾರ್ಕೆಟ್ಸ್ಗಳೆಲ್ಲ ಇವೆ. ಬಟ್ ಏನಾಯಿತು ಅಂದರೆ ಫುಲ್ ಮಳೆ ಬರ್ತಾ ಇರೋ ಥರ ಇದೆ ಫ್ರೆಂಡ್ಸ್. ಅಂದರೆ ಫುಲ್ ಮೋಡ ಆಗಿದೆ, ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ. ಹಾಗೆ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ನಾವು. ಈಗ ನೋಡಿ, ನಾವು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು, ನನ್ನ ಮೈಕನ್ನು ಕಲೆಕ್ಟ್ ಮಾಡಿಕೊಂಡು ಈಗ ಇಲ್ಲಿಂದ ಬ್ಯಾಟ್ರಿ ಕಾರಲ್ಲಿ ಪುನಃ ನಾವು ಹೋಗ್ತಾ ಇದ್ದೀವಿ. ಬ್ಯಾಟ್ರಿ ಕಾರು ಒಬ್ಬರಿಗೆ 50 ರುಪೀಸು. ಸೊ ಈಗ ನಾವು ಕಾರ್ ಎಲ್ಲಿ ಪಾರ್ಕ್ ಮಾಡಿದ್ದೀವಿ ಅಲ್ವಾ, ಅಲ್ಲಿ ಹೋಗ್ತಾ ಇದ್ದೀವಿ.
Taj Mahal का मॉडल दिखा दे। लेकिन यहाँ का नहीं, बाहर का अंदर है।
ಈಗ ನೋಡಿ, ನಾವು ಮೀನಾ ಬಜಾರ್ಗೆ ಬಂದಿದ್ದೀವಿ. ಬಟ್ ಇಲ್ಲೇನಂದರೆ ಫೋಟೋ ಮತ್ತು ವೀಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಮತ್ತು ಇಲ್ಲಿ ಲೆದರ್ಸ್ ಎಲ್ಲ ತುಂಬ ಫೇಮಸ್ ಅಂತ ಹೇಳಿದ್ರು. ಸೊ ಲೆದರ್ ಶೂ ಕೂಡ ತೊಗೊಂಡ್ರು ನಮ್ಮನೆಯವರು. ಹಾಗೆ ಮತ್ತು ನಾನು ಒಂದು ಸಾರಿ ತೊಗೊಂಡೆ, ಸ್ಯಾಂಡಲ್ವುಡ್ಡಿಂದ ಮಾಡಿರುವಂಥ ಸಾರಿ ಫ್ರೆಂಡ್ಸ್. ಅದನ್ನೆಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಹೇಳೋದನ್ನು. ತುಂಬಾ ಚೆನ್ನಾಗಿದೆ ಸಾರಿ ಮಾತ್ರ. ಹಾಗೆ ಇಲ್ಲಿಂದ ನಾವು ಪುನಃ ಹೊರಡ್ತಾ ಇದ್ದೀವಿ ನಮ್ಮ ಕಾರಲ್ಲಿ. ಮತ್ತು ಇಲ್ಲಿಂದ ನಾವು ಒಂದು ಬೆಸ್ಟ್ ಸ್ವೀಟ್ ಶಾಪ್ಗೆ ಬಂದಿದ್ದೀವಿ. ಇಲ್ಲಿ ಬೇರೆ ಬೇರೆ ರೀತಿ ಆಗ್ರಾ ಪೇಟಗಳು ಸಿಗ್ತವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಟೇಸ್ಟ್
और इसके बाद एक ये आता है सैफरन ड्राई।
ಸೇಫ್ರಾನಿಂದ ಮಾಡಿರೋದು.
और इसके बाद ये अंगूरी आता है। अंगूरी में टू ऑप्शन आते हैं। पहला तो ये आता है आपका कोकोनट अंगूरी और इसके बाद आता है ये केसर अंगूरी।
मस्त बटरस्कॉच जूस।
ಅದೊಂದು ಅರ್ಧ ಕೆಜಿ ತಗೊಂಬರ್ರಿ.
ಈಗ ನೋಡಿ, ನಾವು ಅರ್ಧ ಅರ್ಧ ಕೆಜಿದು 3 ಫ್ಲೇವರ್ದು ಆಗ್ರಾ ಪೇಟ ತೊಗೊಂಡಿದ್ದೀವಿ. ಹಾಗೆ ನೋಡಿ, ಇಲ್ಲಿಂದ ನಾವು ಇವತ್ತು ರಾತ್ರಿ ಆಗ್ರಾದಲ್ಲಿರುವಂಥ ತಾಜ್ ವಿಸ್ತಾ ಹೇಳುವಂಥ ಹೋಟೆಲಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ನಾಳೆ ಎಲ್ಲ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ವೀಡಿಯೋಸ್ಗಳನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.